ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Bhima Putri brigade ವತಿಯಿಂದ ಪಿ ಮಣ್ಣಿವಣ್ಣನ್, ಪದ್ಮನಾಭ ಹಾಗೂ ಇತರರಿಂದ ದಲಿತರ ಸಂವಿಧಾನಬದ್ಧ ನಿಯಮಾವಳಿಗಳನ್ವಯ ಅಭಿವೃದ್ಧಿಗಾಗಿ ಬಳಕೆ ಮಾಡಬೇಕಾಗಿದ್ದ ಅನುದಾನವನ್ನ ಮೇ ಝೇಂಕಾರ್ ಅಡ್ವರ್ಟೈಸ್ಮೆಂಟ್ ಸಂಸ್ಥೆಗೆ ಕಾನೂನು ಬಾಹಿರವಾಗಿ ನೀಡಿ ಸರ್ಕಾರಕ್ಕೆ ಮೋಸ ಮಾಡಿರುವ ಬಗ್ಗೆ ದಾಖಲಾತಿಗಳನ್ನು ಬಿಡುಗಡೆ ಮಾಡಿ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು.
ಬಹುಜನ್ ಭಾಗ್ಯವಿಧಾತ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರ ಹಾಗೂ ಒಂದು ಯುವಕರ ಒಂದು ನಾಯಕರಾಗಿರುವಂತಹ ಚೇತನ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಅಖಿಲ ಭಾರತ ದಲಿತ ಹೋರಾಟ ಸಮಿತಿಯ ರಾಜ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ MM ರಾಜು ಅವರಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತೀನಿ. ದಲಿತ ಶೋಷಿತ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಲೋಕೇಶ್ ಚಂದ್ರ ಅವರಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತೀನಿ. ಹಾಗೆಯೇ ನಮ್ಮ ಅನಂತ್ ನಂಜಪ್ಪ ಅವರು ವಕೀಲರು ಹಾಗೂ ಜೈ ಭೀಮ್ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರು ಸಹ ಇವತ್ತು ನಮ್ಮೊಂದಿಗಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೊಡ್ತೀನಿ. ಇವತ್ತಿನ ವಿಚಾರ ಬಹಳ ತುರ್ತಾದ ವಿಚಾರ. ಸಮಾಜಕ್ಕೆ ಒಂದು ಅವೇರ್ನೆಸ್ ಜೊತೆಗೆ ಏನ್ ನಡೀತಾ ಇದೆ, ಹೇಗೆ ನಮ್ಮ ಟ್ಯಾಕ್ಸ್ ಅಮೌಂಟನ್ನು ಈ ಅಧಿಕಾರಿಗಳು, ನಮ್ಮ ಟ್ಯಾಕ್ಸ್ ಅಮೌಂಟಿಂದನೇ ಪೇ ತಗೊಳ್ತಾ ಇರುವಂಥ ಅಧಿಕಾರಿಗಳು, ನಾವು ನಂಬಿರುವಂಥ ಸರ್ಕಾರಗಳು, ನಾವೇ ಆಯ್ಕೆ ಮಾಡಿ ಕಳಿಸಿರುವಂಥ ಸರ್ಕಾರಗಳು ಹೇಗೆ ಅಮೌಂಟನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದೆ ಅನ್ನೋ ವಿಚಾರದಲ್ಲಿ ದಾಖಲೆಗಳನ್ನ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ. ಮೊದಲಿಗೆ ಆ ವಿಚಾರದ ಬಗ್ಗೆ ಬೆಳಕನ್ನು ಚೆಲ್ಲಲಿಕ್ಕೆ CS Raghu ಅವ್ರನ್ನ ಮಾತಾಡ್ಲಿಕ್ಕೆ ಕೇಳ್ಕೊಳ್ತೀನಿ. ಒಂದು 5 ಮಿನಿಟ್ಸ್ ಓಪನ್ ಅಪ್ ಮಾಡ್ತೀವಿ ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ಲಿಕ್ಕೆ. ಅದಕ್ಕೆ ಮುಂಚೆ ನಾನೊಂದು ಕನ್ಕ್ಲೂಷನ್ ಕೊಟ್ಬಿಡ್ತೀನಿ, ಒಂದಷ್ಟು ಡೌಟ್ಗಳಿರುವಂಥದ್ದು. ಮುಖ್ಯವಾಗಿ 2000, 2001, 2002, 2003ರಲ್ಲಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬರೀ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಲ್ಲ, ವಾಲ್ಮೀಕಿ ನಿಗಮ, ಭೋವಿ ನಿಗಮ, ಹಾಗೆಯೇ ದೇವರಾಜ ಅರಸು ಅಭಿವೃದ್ಧಿ ನಿಗಮ, ಈ ಎಲ್ಲ ನಿಗಮ ಮಂಡಳಿಗಳಲ್ಲಿ ಏನು ಗಂಗಾ ಕಲ್ಯಾಣ ಯೋಜನೆಗೆ ಸಾವಿರಾರು ಕೋಟಿ ಹಣವನ್ನ ಇಟ್ಟಿದ್ರು. ಆ ಹಣ ಡೈರೆಕ್ಟ್ ಆಗಿ ಬೆನಿಫಿಷರಿ ಅಕೌಂಟಿಗೆ ಹೋಗದೆ, ಬಾವಿಗಳನ್ನು ಸಹ, ಪಂಪ್ಸೆಟ್ ಬಾವಿಗಳನ್ನು ಸಹ ತೋಡದೆ, ಆ ಏಜೆನ್ಸಿ ಮಧ್ಯದಲ್ಲಿ ಮೀಡಿಯೇಟರ್ ಯಾರಿದ್ದಾರೆ ಅವರು ಮಿಸ್ಯೂಸ್ ಮಾಡ್ಕೊಂಡಿದ್ರು. ಅದ್ರ ಜೊತೆಗೆ ಇಲಾಖೆಗಳು ಶಾಮೀಲಾಗಿ ಡೈರೆಕ್ಟ್ ಬೆನಿಫಿಷರಿ ಅಕೌಂಟಿಗೆ ಅಮೌಂಟ್ ಹೋಗ್ಲೇ ಇಲ್ಲ. ಮಧ್ಯವರ್ತಿಗಳು ತಗೊಂಡು ಅಧಿಕಾರಿಗಳು ಅದನ್ನ ಅದ್ರ ಜೊತೆಗೆ ಹಂಚ್ಕೊಂಡು ದೊಡ್ಡ ಮಟ್ಟದ ಹಗರಣಗಳು ನಡೆದು ಕಂಪ್ಲೇಂಟ್ಗಳಾಗಿ ಅದಕ್ಕೆ ತನಿಖಾ ತಂಡ ಸಹ ರಚನೆ ಆಗಿತ್ತು. ಮತ್ತೆ ವಾಲ್ಮೀಕಿ ನಿಗಮದಿಂದ ಅಮೌಂಟ್ ರಿಟರ್ನ್ ಆಗಿದೆ. ಹೀಗೆ ಇನ್ನೂ ಸಹ ತನಿಖೆ ನಡೀತಾನೆ ಇದೆ. ಈ ದೊಡ್ಡ ಮಟ್ಟದ ಒಂದು ಭ್ರಷ್ಟಾಚಾರ ಏನ್ ನಡೀತು, ಅಮೌಂಟ್ ಎಲ್ಲ ಇಲಾಖೆಗಳು ಮಿಸ್ಯೂಸ್ ಆಯ್ತು. ಬರೀ ಪರಿಶಿಷ್ಟರ ಹಣ ಅಂತಲ್ಲ, ಎಲ್ಲ ಸಮುದಾಯದವರ ಟ್ಯಾಕ್ಸ್ ಹಣ, ಅವರ ಕಲ್ಯಾಣಕ್ಕಾಗಿ ಇಟ್ಟಿರೋ ಹಣ ದುರುಪಯೋಗ ಆಯ್ತು ಈ ಒಂದು ಪರ್ಟಿಕ್ಯುಲರ್ ಒಂದು ಯೋಜನೆಯಲ್ಲಿ. ಹಾಗಾಗಿ ಆ ವಿಚಾರಕ್ಕೋಸ್ಕರ ಈ ಸಾರಿ 22-23ನೇ ಸಾಲಿನಲ್ಲಿ ಈ ಎಲ್ಲ ಹಣ ದುರುಪಯೋಗ ಆಗೋದನ್ನ ತಡಿಲಿಕ್ಕೆ ಅಂತಾನೆ ಒಂದು DBT ಯೋಜನೆ, DBT ಮುಖಾಂತರ ಒಂದು ಹೊಸ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ಆ DBT ಅಂತ ಏನಂದ್ರೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್. ಅಂದ್ರೆ ಅವರ ಅಮೌಂಟ್, ಸಬ್ಸಿಡಿ ಅಮೌಂಟ್ ಏನ್ ಸರ್ಕಾರದಿಂದ ರಿಲೀಸ್ ಆಗುತ್ತೆ, 1.5 ಲಕ್ಷ ಅಥವಾ ಸಿಟಿ ಭಾಗದಲ್ಲಾದ್ರೆ 3 ಲಕ್ಷ, ಈ ಅಮೌಂಟ್ ಮಧ್ಯವರ್ತಿಗಳ ಯಾವುದೇ ಒಂದು ಇದಿಲ್ದಂಗೆ ಡೈರೆಕ್ಟ್ ಬೆನಿಫಿಷರಿ ಅಕೌಂಟಿಗೆ ಟ್ರಾನ್ಸ್ಫರ್ ಆಗುವಂಥದ್ದು ಆ DBT ಅನ್ನೋದು ಒಂದು ಹೊಸ ಫ್ಲಾಗ್ಶಿಪ್ ಯೋಜನೆ. ಅದರ ಜೊತೆಗೆ ಈ ಯೋಜನೆಯನ್ನ ನೀವು ಟೋಟಲಿ ಮೇನ್ ಈ ಅಜೆಂಡಾ ಏನಂದ್ರೆ ಈ ಯೋಜನೆ ಜನಕ್ಕೆ ತಲುಪಬೇಕು. ಈ ತರದ್ದು ನೀವು ಯಾವುದೇ ಬೆನಿಫಿಷರಿ ಮಧ್ಯದಲ್ಲಿ ಇರೋರ್ಗೆ ಯಾರಿಗೂ ಕೊಡೋ ಹಾಗಿಲ್ಲ. ಡೈರೆಕ್ಟ್ ಆನ್ಲೈನ್ ಅಲ್ಲಿ ನೀವು ನಿಮ್ಮ ಇದನ್ನ ನೋಂದಣಿ ಮಾಡ್ಕೊಂಡ್ರೆ ನಿಮಗೆ ಸ್ಯಾಂಕ್ಷನ್ ಆಯ್ತು ಅಂದ್ರೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಪಂಪ್ ಸೆಟ್ ಬಾವಿ, ಆ ಅಮೌಂಟ್ ನಿಮ್ಮ ಅಕೌಂಟಿಗೆ ಬರುತ್ತೆ ಅನ್ನೋದನ್ನ ಪ್ರಚಾರ ಮಾಡ್ಲಿಕ್ಕೆ ಇದ್ದಂತಹ ಅಡ್ವರ್ಟೈಸಿಂಗ್ ಇದು ಸರ್ಕಾರ ಮಾಡಿದಂತ ಯೋಜನೆ. ಇದಕ್ಕೆ 5.5 ಕೋಟಿ, 5 ಕೋಟಿ ಏನೋ ಯಾವುದು ಒಂದು IEC ಅಂತ ಒಂದು ಇದಿರುತ್ತೆ. ಅಂದ್ರೆ ನಮ್ಮ ಇನ್ಫಾರ್ಮೇಶನ್ ಎಜುಕೇಶನ್ ಮತ್ತೆ ಕಮ್ಯುನಿಕೇಶನ್ ವಿಭಾಗದಲ್ಲಿ ಯಾವುದೇ ಯೋಜನೆಗಳ ಬಗ್ಗೆ ಒಂದು ಅವೇರ್ನೆಸ್ಗೋಸ್ಕರ ಒಂದಷ್ಟು ಅಮೌಂಟ್ ಅಲೋಕೇಟ್ ಮಾಡಿರ್ತಾರೆ ಎಲ್ಲ ಇಲಾಖೆನಲ್ಲೂ. ಆ ಅಮೌಂಟ್ ನಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ 5.5 ಕೋಟಿ ದುಡ್ಡಿರುತ್ತೆ.
ಇಡೀ ರಾಜ್ಯದಲ್ಲಿ ತಾವು ಕಂಡಂತೆ ದಲಿತರಿಗೆ ಅಂತ ಸುಮಾರು ಕೋಟಿಗಳನ್ನ ಬಿಡುಗಡೆ ಮಾಡ್ತಾರೆ ಅನುದಾನಗಳ ಹೆಸರಲ್ಲಿ. ಈ ಅನುದಾನಗಳ ಹೆಸರುಗಳಲ್ಲಿ ಅವರು ಜನರಿಗೆ ತಲುಪಿಸ್ಬೇಕು ಅಂತ ಮಾಡ್ತಾ ಇದ್ದಾರೋ ಇಲ್ಲ ಬಡ ದಲಿತರಿಗೆ ಇದನ್ನ ಸಂವಿಧಾನಬದ್ಧವಾಗಿ ಕೊಡಬೇಕು ಅಂತ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ನಮ್ಗೆ ಬರುವಂಥದ್ದು 24.75%. ಲಕ್ಷಾಂತರ ಕೋಟಿಗಳು ಅದು ಲೂಟಿ ಆದ್ರೂ ಕೂಡ ನಮ್ಮಲ್ಲಿ ಏನು ಸಾವಿರಾರು ಕೋಟಿಗಳು ಕೊಡ್ತಾರೆ, ಅಟ್ಲೀಸ್ಟ್ ಕಡು ಬಡವ್ರಿಗೆ ಅದು ಉಪಯೋಗ ಆಗ್ಲಿ ಅಂತಾನೆ ಕೊಡೋದು. ಅಂತ ಹಣವನ್ನ ಇವ್ರೇನ್ ಮಾಡ್ತಾರೆ, ರಾಜಕೀಯವಾಗಿ ಕೆಲವರು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೆಲವರು ಇದನ್ನ ಹಂಚ್ಕೊಳ್ಬೇಕಾದ್ರೆ ಇನ್ನ ಬಡಪಾಯಿಗಳಿಗೆ ಎಲ್ಲಿಂದ ಸಿಗುತ್ತೆ ಅನ್ನೋದು, ನಮ್ಗೆ ಯಾವ ರೀತಿ ನ್ಯಾಯ ಸಿಗುತ್ತೆ ಅನ್ನೋದು ನೀವೇ ಅರ್ಥ ಮಾಡ್ಕೋಬೇಕು. ಈಗ ಈ ವಿಚಾರದಲ್ಲಿ ಈಗ ಅವ್ರೇನು ಜೈಕಾರು ನಮ್ಮ ಬ್ರದರ್ ಹೇಳ್ತಾ ಇದ್ರು, 14ನೇ ತಾರೀಕು ಅದು ಕಾರ್ಯರೂಪಕ್ಕೆ ಬರೋದಕ್ಕೆ ನಾವು 2 ದಿನ ಮುಂಚಿತವಾಗಿ ಅಂದ್ರೆ 16ನೇ ತಾರೀಕು ಅದು ಕಾರ್ಯಗತ ಆಗುತ್ತೆ. 14ನೇ ತಾರೀಕೆ ಅವರು ಇವ್ರಿಗೆ ನಮ್ಮ ನಮ್ಮ ಡಾಕ್ಟರ್ BR Ambedkar ನಿಗಮಕ್ಕೆ ಒಪ್ಪಿಸ್ತಾರೆ. ಅಂದ್ರೆ ಅಟ್ಲೀಸ್ಟ್ ವಾರ್ತಾ ಮತ್ತು ಇಲಾಖೆಗೆ ಈಗಾಗಲೇ ಅದರಲ್ಲಿ ರೂಪಿಣಿ ಅನ್ನೋರು ಒಬ್ರು ಫಸ್ಟೇ ಇನ್ಫಾರ್ಮ್ ಮಾಡಿರ್ತಾರೆ, 2 ಕೋಟಿ 30 ಲಕ್ಷ ಮಾತ್ರ ಜೈಕಾರ್ಗೆ ಪೇಮೆಂಟ್ ಬಿಡುಗಡೆ ಮಾಡಬೇಕು ಅಂತ. ಇನ್ನು 3 ಕೋಟಿ 30 ಲಕ್ಷ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬಾರ್ದು ಅಂತ ಅವರು ನಿಮ್ಮ ಕೈಯಲ್ಲಿರೋ ದಾಖಲೆಗಳಲ್ಲೇ ಬರೆದಿರುತ್ತೆ.
ಕೋಟಿ 49 ಲಕ್ಷ ಇದು ಅವ್ರಿಗೆ ಸಣ್ಣ ಅಮೌಂಟ್ ಇರ್ಬೋದು, ಏನೋ ಒಂದು ದುರುಪಯೋಗ ಮಾಡ್ಕೊಂಡಿರ್ಬೋದು. ಇದು ಅಮೌಂಟ್ ಈ ತೆರಿಗೆ ಮೂಲಕ ಬಂದಿರುವಂಥ ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ನಿಗದಿ ಆಗಿರುವಂಥ ಒಂದು ಅಮೌಂಟ್ನ ಇದನ್ನ ಈ ರೀತಿ ದುರುಪಯೋಗ ಪಡಿಸ್ಕೊಂತಾ ಇದ್ದಾರೆ ಅಂದ್ರೆ ಯಾವ ಮಟ್ಟಕ್ಕೆ ಇವರು ಯೋಚನೆ ಮಾಡ್ತಾ ಇದ್ದಾರೆ ಅಂತೇಳಿ ಈ ದಾಖಲೆಗಳ ಮೂಲಕ ಗೊತ್ತಾಗ್ತಾ ಇದೆ. ನೋಡಿ, ಇಲ್ಲಿ 2.5 ಕೋಟಿ ಮಾತ್ರ ಇಲ್ಲಿ ಹೆಚ್ಚುವರಿಯಾಗಿ ಕೊಡಬೇಕು ಅಂತ ಆದೇಶ ಇದ್ರೂ ಕೂಡ ಆ ಆದೇಶನ ಉಲ್ಲಂಘನೆ ಮಾಡಿ ಅದಕ್ಕೊಂದು ಪರ್ಯಾಯವಾಗಿ ಯಾವುದಾದ್ರೂ ಒಂದು ಈ ಥರ ಕೆಲಸ ಮಾಡಿದೀವಿ ಇಲ್ಲ ಅನ್ನೋದೊಂದು ಮಾಹಿತಿ ಕೊಡದೇನೆ ಒಂದು 5 ಕೋಟಿ ರೂಪಾಯಿ ಅಮೌಂಟನ್ನ ಹೆಚ್ಚುವರಿ, 2.5 ಕೋಟಿ ರೂಪಾಯಿ ಅಮೌಂಟ್ ಇನ್ನೂ ಹೆಚ್ಚುವರಿಯಾಗಿ ತಗೊಂತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಇವರು ಇದ್ದಾರೆ ಅಂತ ಇದರಲ್ಲಿ ದಾಖಲೆಗಳ ಮೂಲಕ ಗೊತ್ತಾಗ್ತಾ ಇದೆ. ಅದು ಅಲ್ಲದೆ ನೋಡಿ, ಜೈನ್ಕಾರ್ ಅಡ್ವರ್ಟೈಸ್ ಕಂಪನಿ ಜೊತೆ ಇವರು ಶಾಮೀಲಾಗಿ ದುಡ್ಡು ಹೊಡಿಯೋದಕ್ಕೋಸ್ಕರ, ಒಂದು ಭ್ರಷ್ಟಾಚಾರ ಮಾಡೋದಕ್ಕೋಸ್ಕರ ಅವ್ರ ಜೊತೆ ಶಾಮೀಲಾಗಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದಾರೆ ಅಂತ ಏನೋ ಅನ್ನಿಸ್ತಾ ಇದೆ. ಆಮೇಲೆ LED ವಾಹನಗಳನ್ನ ಎಲ್ಲ ಜಾಗಕ್ಕೂ ಕರ್ಕೊಂಡು ಹೋಗ್ತಾರೆ. ಒಂದು ದಿನಕ್ಕೆ 49,000 ರೂಪಾಯಿ ಏನೋ ಒಂದು ಗಾಡಿಗೆ ಅಂತ ನಿಗದಿ ಮಾಡಿರ್ತಾರೆ.
1100 ಪ್ರದೇಶಗಳಲ್ಲಿ ಒಟ್ಟು ಒಂದೊಂದು ಕಡೆ ಐದೈದು ಕಾರ್ಯಕ್ರಮದಂತೆ 5550 ಕಾರ್ಯಕ್ರಮಗಳು ಅಲ್ವಾ ಮೇಡಮ್? 5550 ಕಾರ್ಯಕ್ರಮಗಳನ್ನು ನಡೆಸಿ ಇವರಿಗೆ ಮಾಹಿತಿ ಕೊಡಬೇಕು ಅಂತ ಹೇಳ್ತಾರೆ. ಆದರೆ ಇವ್ರೇನು ಮಾಡ್ತಾರೆ ಅಂದರೆ ಕಾರ್ಯಕ್ರಮನೇ ಮಾಡಲ್ಲ. ಎಂಟೈರ್ ಸ್ಟೇಟಲ್ಲಿ ಯಾವುದೇ ಭಾಗದಲ್ಲಿ ಕಾರ್ಯಕ್ರಮನೇ ಮಾಡಲ್ಲ. ಇದರಲ್ಲಿ ಯಾವ ರೀತಿ ಅಕ್ರಮ ಆಗಿದೆ ಅಂತ ಹೇಳಿ ನಾವು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ವಾರ್ತಾ ಇಲಾಖೆ ಅಧಿಕಾರಿಗಳು ಎಲ್ಲೂ ಕೂಡ ಕಾರ್ಯಕ್ರಮ ಮಾಡಿರೋದ್ರ ಬಗ್ಗೆ ದೃಢೀಕರಣ ಸಲ್ಲಿಸೋದಿಲ್ಲ, ಅವರು ಸ್ಪಾಟ್ಗೆ ಹೋಗಲ್ಲ ಅವರು. ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವತಿಯಿಂದ ಜಿಲ್ಲಾ ವ್ಯವಸ್ಥಾಪಕರು ಅದನ್ನು ದೃಢೀಕರಿಸಿ ಸಲ್ಲಿಸಬೇಕು ಅಂತ ಹೇಳ್ತಾರೆ. ವಿಚಿತ್ರ ಏನಪ್ಪಾ ಅಂತ ಹೇಳಿದ್ರೆ, ಜೈಂಕಾರ್ ಅವರಿಗೆ ವಾರ್ತಾ ಇಲಾಖೆಯವರು 16ನೇ ತಾರೀಕು ವರ್ಕ್ ಆರ್ಡರ್ ಜಾರಿ ಮಾಡಿದ್ರೆ, ವರ್ಕ್ ಆರ್ಡರ್ ಜಾರಿ ಆಗೋದಕ್ಕಿಂತ 2 ದಿನ ಮುಂಚಿತವಾಗಿ ಕಾರ್ಯಕ್ರಮ ನಡೆದಿರೋದಾಗಿ ವರದಿ ಕೊಡ್ತಾರೆ ಇವರು. ಅಂದ್ರೆ ವರ್ಕ್ ಆರ್ಡರ್ ಜಾರಿ ಆಗೋದಕ್ಕಿಂತ ಮುಂಚಿತವಾಗಿ 2 ದಿನ ಮುಂಚಿತವಾಗಿ ಎಷ್ಟು ಕಡೆ 150 ಪ್ಲೇಸಲ್ಲಿ ಒಂದು ಜಿಲ್ಲೆಯಲ್ಲಿ ಸುಮಾರು 150, 125, 300, 350, 250 ಈ ಥರ ಇಷ್ಟು ಕೇಂದ್ರಗಳಲ್ಲಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ವಾರ್ತಾ ಇಲಾಖೆ ಕಾರ್ಯಾದೇಶ ಜಾರಿ ಮಾಡಿ, ವಾರ್ತಾ ಇಲಾಖೆ ಜೈಂಕಾರ್ ಅವರಿಗೆ ಕಾರ್ಯಾದೇಶ ಜಾರಿ ಮಾಡಿ, ಜೈಂಕಾರ್ ಅವರವರು ನಾವು ಇಷ್ಟು ಕಡೆ ಕಾರ್ಯಕ್ರಮನ ಮಾಡಿದ್ದೀವಿ ಅಂತೇಳಿ ವರದಿ ಸಲ್ಲಿಸಿಕೆ ಮಾಡ್ತಾರೆ. ಆ ವರದಿ ಅವ್ರು ಎಷ್ಟು ತಂತ್ರಗಾರಿಕೆಯಿಂದ ಮಾಡ್ತಾರೆ, ವ್ಯವಸ್ಥಿತ ಸಂಚು ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಹೇಳ್ತೀನಿ 16/3 ಅಲ್ವಾ ಮೇಡಮ್ ಕಾರ್ಯಾದೇಶ ಜಾರಿಯಾಗಿರೋದು 16/3.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.